ನಮಸ್ಕಾರ ಸ್ನೇಹಿತರೆ, ನಾವೀಗ ಚಿತ್ರದುರ್ಗಕ್ಕೆ ಹೋಗೋಣ ಬನ್ನಿ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆಗೆ ಹೋಗೋಣ. ಈಗ ಒಂದು ಹಾಡು ನಿಮಗಾಗಿ, ಚಿತ್ರದುರ್ಗದ ನಾಗರಹಾವು ಚಿತ್ರದ ಒಂದು ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. ಆಡುವವರು ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ, ಶಿವಮೊಗ್ಗ ಇವರಿಂದ.
ಅಖಿಲ ಮಲ ವಿನಾಶಂ ಪಾಣಿನಾ ಹಸ್ತಪಾಶಂ ಕನಕಗಿರಿನಿಕಾಶಂ ಸೂರ್ಯಕೋಟಿ ಪ್ರಕಾಶಂ ಭಜಭವಗಿರಿನಾಥಂ ಮಾಲತೀ ತೀರವಾಸಂ ಗಣಪತಿ ಕವಿ ವಂದೇ ಮಾನಸೇ ರಾಜಹಂಸಂ. ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆ ನಾನು ಹಾಡುವೆ. ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ, ಬದುಕಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಯಿದ ಕೋಟೆ, ಪುಣ್ಯ ಭೂಮಿಯು ಈ ನಾಡು, ಸಿದ್ಧರು ಹರಿಸಿದ ನಾಡು, ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ವೀರ ಮದಕರಿ ಹಾಡುತ್ತಲಿರಲು, ಐದಲಾಲಿಯು ಯುದ್ಧಕ್ಕೆ ಬರಲು, ಕೋಟೆ ಜನಗಳ ರಕ್ಷಿಸುತ್ತಿರಲು, ಪಥದ ದಾರಿಯು ವ್ಯಕ್ತವಾಗಲು, ವೈರಿ ಚಿಂತೆಯಲ್ಲಿ ಬಸವಳಿದ, ದಾರಿ ಕಾಣದೆ ಮಂಕಾದ, ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಸುತ್ತಮುತ್ತಲು ಕಪ್ಪು ಕತ್ತಲು ಮುತ್ತಿರಲು, ನೀರ ಕಾವಲಿನವನು ಭೋಜನಕ್ಕೆ ನಡೆದಿರಲು, ಬಿಸಿ ನೀರು ತರಲೆಂದು ಅವನ ಸತಿ ಬಂದಿರಲು, ಕಳ್ಳಗಿಂಡಿಯಲ್ಲಿ ಪಿಸುಮಾತು ಕೇಳಿದಳು, ಆಲಿಸಿದಳು, ನಿರೀಕ್ಷಿದಳು, ವೈರಿಪಡೆಯ ಕೋಟೆಯತ್ತ ಬರುವುದನ್ನು ಕಂಡಳು. ಕೈಗೆ ಸಿಕ್ಕಿದ ವನಕ್ಕೆ ಹಿಡಿದಳು, ವೀರ ಘಟ್ಟೆಯ ಹಾಕಿ ನಿಂತಳು, ದುರ್ಗೆಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿದಾಗಿ ಕಾದಳು. ಯಾರವಳು ಯಾರವಳು ವೀರವನಿತೆಯ ಓಬವ್ವ, ದುರ್ಗವು ಮರೆಯದ ಓಬವ್ವ, ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ತೆವಳುತ್ತ ಒಳಗೆ ಬರುತ್ತಿರ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ, ಸತ್ತವನನ್ನು ಎಳೆದು ಹಾಕುತ್ತಾ ಮತ್ತೆ ನಿಂತಳು ಹಲ್ಲು ಮಸೈತ, ವೈರಿ ಮುಂದೆ ಚೆಂಡಾಡಿದಳು, ರಕುತದ ಕೋಡಿ ಹರಿಸಿದಳು. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಸತಿಯನುಡುಕುತ್ತಾ ಕಾವಲಿನವನು ಗುಪ್ತ ದ್ವಾರದ ಬಳಿಗೆ ಬಂದನು, ಮಾತು ಹೊರಡದೆ ಬೆಚ್ಚಿ ನಿಂತನು, ಕೆಣಗರಾಪಿನ ಬಳಿಯ ಕಂಡನು, ರಣಚಂಡಿ ಅವತಾರದನು, ಕೋಟೆ ತಲುಪಿದ ತಾಯಿಯನ್ನು. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕಣಕಣೆಯನ್ನು ಊದಿ ಸೈನ್ಯವು ಮುನ್ನುಗ್ಗಲು ಮುನ್ನುಗ್ಗಲಿ ಹೋಗಿ ಹೋಗಿ, ರಣಕಹಳೆಯನ್ನು ಊದುತ್ತಲಿರಲು, ಸಾಗರದಂತೆ ಸೈನ್ಯ ನುಗ್ಗಲು, ವೈರಿ ಪಡೆಯು ನಿಸ್ತೇಜವಾಗಲು, ಕಾಳಗದಲ್ಲಿ ಜಯವನ್ನು ತರಲು ಅಮರನಾಗಲು ಓಬವ್ವ, ಚಿತ್ರದುರ್ಗದ ಓಬವ್ವ. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಥೆ ಮುಗೀತು.
ಚಿತ್ರದುರ್ಗದ ಇತಿಹಾಸದಲ್ಲಿ ಒನಕೆ ಓಬವ್ವನ್ನ ನೆನೆಸಿದ್ರೆ ಬಹಳ ಸಂತೋಷವಾಯಿತು. ಗಂಡು ಮೆಟ್ಟಿದ ನಾಡು ವೀರವನಿತೆ ಒನಕೆ ಓಬವ್ವನ ಕಥೆ ಕೇಳಿ ಬಹಳ ದಿವಸ ಆಯಿತು. ಧನ್ಯವಾದಗಳು ಲಕ್ಷ್ಮೀದೇವಿಯರೇ. ಬನ್ನಿ, ಮತ್ತೊಮ್ಮೆ ನಮ್ಮ ಕರ್ನಾಟಕದ ಜನರನ್ನೆಲ್ಲ ಚಿತ್ರದುರ್ಗದ ಕಡೆಗೆ ಕೊಂಡೊಯ್ದು ಹೋಗುವ, ನಮ್ಮ ವೀರ ಮದಕರಿ ನಾಯಕರ ಕೋಟೆಯನ್ನು ತೋರಿಸುವ, ಅವರಿಗೆಲ್ಲ ಕರ್ನಾಟಕದ ಘನತೆಯನ್ನ, ದುರ್ಗದ ಘನತೆಯನ್ನು ನಾವು.